ಹಿಡ್ಕೊ ಹಿಡ್ಕೊಡು.
ರೈಟ್.
ಇದುವರೆಗೆ ಇದುವರೆಗೆ ಆ ದೇವಿಗೆ ನಾವು ಬೆಳಗಿನ ಜಾವ ಎಲ್ಲ ಪಂಚಬ್ರಹ್ಮ ನವಗ್ರಹ ಪುಣ್ಯವಾಚನ ಎಲ್ಲ ದೇವತೆಗಳನ್ನು ಪೂಜಿಸಿ ನಂತರ ಆ ದೇವತೆಗಳಿಗೆ ಶಾಸ್ತ್ರೋಕ್ತವಾಗಿ ಈ ಭೂಮಿ ಮೇಲೆ ಹರಿಯುವಂಥ ನದಿಯ ನೀರುಗಳನ್ನು, ಸಮುದ್ರದ ನೀರುಗಳನ್ನು, ತೀರ್ಥದ ನೀರುಗಳನ್ನು ಮತ್ತು ಅಲ್ಲಿ ಪ್ರಯಾಗರಾಜ ನೀರು ಹಾಕಿದ್ರೆ ಅಲ್ಲಿ ತೊಂಬ ಅಲ್ಲಿ ತೀರ್ಥದ ನೀರುಗಳನ್ನು ಮತ್ತು ಎಲ್ಲ ಕೆರೆ ನೀರುಗಳನ್ನು ಎಲ್ಲವನ್ನ ಇಲ್ಲಿ ಸಂಗ್ರಹಿಸಿ ಬಹಳ ಕಷ್ಟಪಟ್ಟು ಎಲ್ಲ ನದಿ ನೀರುಗಳನ್ನು, ಕೆರೆ ನೀರುಗಳನ್ನು, ಹಳ್ಳದ ನೀರುಗಳನ್ನು ಎಲ್ಲವನ್ನ ತಂದು ಸಂಗ್ರಹಿಸಿ ಇಲ್ಲಿ ನಾವು ಜಲಾಧಿವಾಸವನ್ನು ಮಾಡಿದ್ದೇವೆ.
ಏ ಕೇಳ್ರಿ.
ಯಾವುದೇ ದೇವತೆಗಳ ಒಂದು ಮೂರ್ತಿ ಪ್ರತಿಷ್ಠಾಪನೆಗಳಲ್ಲಿ ಎರಡು ಪ್ರಕ್ರಿಯೆಗಳು, ಒಂದು ಚರಮೂರ್ತಿ, ಒಂದು ಸ್ಥಿರಮೂರ್ತಿ ಅಂತ. ಒಂದು ಚರಮೂರ್ತಿ, ಒಂದು ಸ್ಥಿರಮೂರ್ತಿ. ಇವಕ್ಕೆಲ್ಲ ಸ್ಥಿರಮೂರ್ತಿ ಅಂತಾರೆ. ಒಂದು ಸಲ ಒಳಗೆ ಕುಂತು ಅಂದ್ರೆ ಮತ್ತೆ ಹೊರಗೆ ಬರಂಗಿಲ್ಲ ದೇವರು. ಚರಮೂರ್ತಿ ಅಂದ್ರೆ ತಿರುಗಾಡ್ತಾವು ಗ್ರಾಮ ದೇವತೆಗಳು, ಮರಿಯಮ್ಮ, ಮರಗಮ್ಮ, ಅವು ಚಿರ ಚರಮೂರ್ತಿಗಳಂದ್ರೆ ಅವು ಯಾವಾಗ ಬೇಕು ತಿರುಗಾಡ್ತಾವು. ಇದು ಸ್ಥಿರಮೂರ್ತಿಗಳು. ಈ ಸ್ಥಿರಮೂರ್ತಿಗಳಿಗೆ ವಿಶೇಷ ಏನಂದ್ರೆ ನೀರಿಗೆ ಭಾಳ ಇಷ್ಟ. ಈ ದೇವತೆಗಳಿಗೂ ನೀರಂದ್ರೆ ಭಾಳ ಇಷ್ಟ. ಆ ದೇವತೆಗಳಿಗೆ ಸ್ಥಿರ ಚರಮೂರ್ತಿಗಳಿಗೆ ಅಲಂಕಾರ ಭಾಳ ಇಷ್ಟ. ಹೂವು ಅಲಂಕಾರ ತಿರುಗಾಡ್ತಾವು ಊರಾಗೆಲ್ಲ. ಊರನ್ ಮಂದಿ ಹೆಂಗೆ ಅಲಂಕಾರ ಇಷ್ಟಪಡ್ತಾರ ಹಂಗ ಚರಮೂರ್ತಿ ಚ ಚರಮೂರ್ತಿಗಳು ಅಲಂಕಾರ ಇಷ್ಟಪಡ್ತಾರೆ. ಇವು ಸ್ಥಿರಮೂರ್ತಿಗಳು ಜಲವನ್ನು ಇಷ್ಟಪಡ್ತಾವೆ. ಜಲ ಅಂದ್ರೆ ನೀರನ್ನು ಇಷ್ಟಪಡ್ತಾರೆ. ಅದಕ್ಕೆ ಈ ನೀರಿನಿಂದ ಇಷ್ಟಪಡ್ದ ತಾವ ತಾನೇ ಹುಟ್ಟಿಸಿರ್ತಕ್ಕಂಥ ನೀರವು. ಆಕಿನ ಮೇಲೆ ತಂದು ನೀರು ತಂದು ನದಿ ನೀರು ನಾವು ನದಿ ನಾವು ಹುಟ್ಟಿಸಿವನ್, ಸಮುದ್ರ ನಾವು ಹುಟ್ಟಿಸಿವನ್, ಆಕಿನೇ ಹುಟ್ಟಿಸಿರ್ತಕ್ಕಂಥ ನದಿ, ಆಕಿನೇ ಹುಟ್ಟಿಸಿರ್ತಕ್ಕಂಥ ತೀರ್ಥಗಳು ಆಕಿನೇ ಇಷ್ಟಪಡ್ತಾಳ. ಅದಕ್ಕೆ ಅವನ್ನ ನೀವೆಲ್ಲ ನಾವೆಲ್ಲ ಭಾಳ ಶಾಸ್ತ್ರೋಕ್ತವಾಗಿ ನಮಗೇನು ತಿಳಿದ ಬುದ್ಧಿಯೊಳಗೆ ನಾವು ಮಾಡಿದ ಸುಮಾರು ಏನೋ ಒಂದು ನಮ್ಮ ಋಣ ಅದ ಈ ಊರಿನ ಮೂರ್ತಿ ಪ್ರತಿಷ್ಠಾಪನೆ ಆಗ್ತಕ್ಕಂಥದ್ದು. ಕರಿಯಲ್ಲಮ್ಮ ಮೂರ್ತಿ ಆ ಮುಗ್ಧತೆಯಲ್ಲಿ ಭಾಳ ಶಕ್ತಿ ಅದ. ಜಗತ್ತಿನೊಳಗೆ ಜ ಶಕ್ತಿ ಅದ್ರಾಗಂದ್ರೆ ಮುಗ್ಧ ಭಾವದಲ್ಲಿ ಭಕ್ತ ಕುಂಬಾರ್ಗ ಏನೂ ಗೊತ್ತಿರಲಿಲ್ಲ. ಅವನಿಗೆ ಯಾವ M A P H D ಏನು ಓದಿಲ್ಲ. ಪಂಢರಪುರ ವಿಠಲ ಬಂದು ಕಾಲು ಒತ್ತಿದ, ಅವನು ಭಕ್ತಿಗೆ ಮೆಚ್ಚಿದ. ಇವತ್ತ ಬಹಳ ಜನ ಉದಾಹರಣೆಗಳು ಹೇಳ್ಬೋದು. ಆ ಭಕ್ತಿ ನಿಜವಾಗಿ ಡಾಂಬಿಕ ಭಕ್ತಿಗೆ ದೇವ್ರು ಮೆಚ್ಚಂಗಿಲ್ಲ, ಮುಗ್ಧ ಭಕ್ತಿಗೆ ದೇವ್ರು ಮೆಚ್ತಾನ. ಆ ಮಾಂತಮ್ಮ ತಾಯಿಯ ಮುಗ್ಧ ಭಕ್ತಿಯೊಳಗ ನಿಮ್ಮೆಲ್ಲರ ಭಕ್ತಿ ಅದ್ರೊಳಗ ಮಿಶ್ರ ಆಗ್ಯದ. ಆ ಭಕ್ತಿ ಇವತ್ತ ನಾವು ನೀರು ಹಾಕಿರ್ತೀವಿ, ನೀರು ಹಾಕಿವಿ, ಹಾಲು ಹಾಕಿವಿ, ಸಕ್ಕರೆ ಹಾಕ್ತೀವಿ ಅನ್ನೋದಕ್ಕಿಂತ ಭಕ್ತಿ ಹಾಕಿ ಹಾಕ್ತೀವಿ ಅನ್ಬೇಕು. ಎಲ್ಲ ಹಾಕಿವಿ ನಾವು, ಭಕ್ತಿನೇ ಹಾಕಿಲ್ಲ ಅಂದ್ರೆ ಏನ್ ಮಾಡ್ತೀವಿ? ಅದಕ್ಕೆ ಆ ನೀರನ್ನು ಒಣಗ್ತದ, ಎಲ್ಲನೂ ಬಗ್ತದ. ಅದಕ್ಕೆ ಆ ನೀವೆಲ್ಲ ಮಾಡಿರ್ತಕ್ಕಂಥ ಈ ಭಕ್ತಿ ಪೂಜೆ ಏನದ, ಆ ರೇಣುಕ ಎಲ್ಲಮ್ಮ ತಾಯಿ ನಿಜವಾಗಿ ಕೂಡ ಆ ಮುಂಜಾನೆ ಇರ್ತಕ್ಕಂಥ ಬಣ್ಣನೇ ಬೇರೆ ಇತ್ತು, ಅಭಿಷೇಕ ಮಾಡಿದ್ಮೇಲೆ ಬಣ್ಣನೇ ಬೇರೆ ಆಗಿದೆ. ಆ ಅಕ್ಕಿನ ಬಣ್ಣ ಹೆಂಗ್ ಚೇಂಜ್ ಆಗ್ತದ, ನಮ್ದು ಬಣ್ಣ ಚೇಂಜ್ ಆಗ್ಬೇಕು. ಎಂತ ಬಣ್ಣ ಚೇಂಜ್ ಆಗ್ಬೇಕಂದ್ರೆ ನಮ್ಮ ಬದುಕಿನ ಬಣ್ಣ ಚೇಂಜ್ ಆಗ್ಬೇಕು. ಬರೀ ಬಣ್ಣ ಚೇಂಜ್ ಆಗದಂದ್ರೆ ಬರೀ ಮುಖಕ್ಕೆ ಕಚ್ಕೊಳ್ತಕ್ಕಂಥ ಬಣ್ಣ ಅಲ್ಲ, ನಮ್ಮ ಬದುಕಿನ ಬಣ್ಣ ಚೇಂಜ್ ಆಗ್ಬೇಕು. ಬದುಕಿನ ಬಣ್ಣ ಅಂದ್ರೆ ನಮ್ಮ ಭಕ್ತಿ ಜಾಸ್ತಿ ಆಗ್ಬೇಕು, ಸತ್ಯ ಜಾಸ್ತಿ ಆಗ್ಬೇಕು, ಧರ್ಮ ಜಾಸ್ತಿ ಆಗ್ಬೇಕು, ನ್ಯಾಯ ಜಾಸ್ತಿ ಆಗ್ಬೇಕು, ದಾನ ಜಾಸ್ತಿ ಆಗ್ಬೇಕು, ನಡೆದುಕೊಳ್ ನಡೆದುಕೊಳ್ಳುವಂಥ ಮಾರ್ಗ ಜಾಸ್ತಿ ಆಗ್ಬೇಕು. ಅಂದಾಗ ಮಾತ್ರ ನಮ್ಮ ಆ ಭಕ್ತಿಯನ್ನ ಸ್ವೀಕಾರ ಮಾಡ್ತಾಳೆ. ಆ ತಾಯಿಗೆ ಜಲಾಧಿವಾಸ ಮತ್ತು ಕ್ಷೀರಾಧಿವಾಸಗಳನ್ನ ಶಾಸ್ತ್ರೋಕ್ತವಾಗಿ ಮಂತ್ರ ಉಚ್ಚಾರಣೆಯಿಂದ ಮಾಡಲಾಗಿದೆ. ಪರಮಪೂಜ್ಯ ಮಾಗಣಗಿರಿ ಅಪ್ಪವರು ಕೂಡ ಸ್ಪರ್ಶವನ್ನು ಮಾಡಿದ್ದಾರೆ.
ಈಗ ಈ ಈ ದೇವತೆಗಳು ಒಂದು ಅರ್ಧ ತಾಸು ಇಷ್ಟೇ ಇದ್ದು ಒಂದಿಷ್ಟು ಗಣಪತಿ ಹೋಮ ಎಲ್ಲ ಮಾಡಿ ನಂತರ ಆ ದೇವತೆಗಳನ್ನ ಮಲಗಿಸ್ಲಕ್ಕಾಗ್ತದೆ. ಮಧ್ಯಾಹ್ನ ಮೂರು ಗಂಟೆಗೆ ಆ ದೇವತೆಗಳನ್ನು ಮಲಗಿಸಿ ಬೆಳಗ ಮುಂಜಾನೆ ನಾಲ್ಕು ಗಂಟೆ ತನಕ ದೇವರು ಮಲಗಿರ್ತಾರೆ. ಬೆಳಗ ಮುಂಜಾನೆ ನಾಲ್ಕು ಗಂಟೆಗೆ ಆ ದೇವತೆಗಳನ್ನ ಗರ್ಭಗುಡಿಯಲ್ಲಿ ಕೂಡಿಸುವಂತ ಕೆಲಸ ಆಗ್ತದೆ. ಅಂದ್ರೆ ಕೂಡಿಸ್ಬಿಡ್ತಾರೆ. ಅದು ಪ್ರತಿಷ್ಠಾಪನೆ ಆದ್ಮೇಲೆ ನಾವು ಬಂದ್ಮೇಲೆ ಆಗ್ತದೆ. ಅದು ಬೆಳಗಿನ ಜಾವ ಒಂಬತ್ತು ಹತ್ತು ಗಂಟೆ ನಂತರ ಪ್ರಾಣ ಪ್ರತಿಷ್ಠಾಪನೆ ನೇತ್ರೋನ್ಮೇಲನ ನಾಳಿನ ದಿವಸ ನಡೀತದೆ. ನೀವೆಲ್ಲ ಇವತ್ತು ಸಾಯಂಕಾಲ ಇನ್ನೂ ಕಾರ್ಯಕ್ರಮ ನಡೀತದೆ. ಮುಂಜಾನೆಯಿಂದ ಯಾವ ರೀತಿಯಾಗಿ ಭಾಗವಹಿಸಿದ್ರೆ ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ. ಈಗ ನಾವೆಲ್ಲ ಬಂದೀವಂದ್ರೆ ನೀವೆಲ್ಲ ಸಹಕಾರ ಮಾಡಿದಾಗ ಮಾತ್ರ ಆ ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ. ನಾವು ಏನು ಅಂದೀವಿ ಅಂದದುಕೊಂಡದಕ್ಕಿಂತ ಹೆಚ್ಚು ಒಂದು ಕೇಳಿದ್ರೆ ನಾಲ್ಕು ತಂದು ಕೊಡ್ತಾರೆ, ಒಂದು ದೂರಾಗ ನಾಲ್ಕು ಕೇಳಿದ್ರೆ ಒಂದು ತಂದು ಕೊಡ್ತಾರೆ. ಈ ಊರಾಗ ಒಂದು ಕೇಳಿ ಒಂದು ತೆಂಗಿನಕಾಯಿ ಕೇಳಿದ್ರೆ ನಲವತ್ತು ತೆಂಗಿನಕಾಯಿ ತರ್ತಾರೆ, ಒಂದು ಊರಾಗ ನಲವತ್ತು ಕೇಳಿದ್ರೆ ಎರಡು ತಂದು ಕೊಡ್ತಾರೆ. ಮುಗುಸ್ರಿ ಮುತ್ತರಿ ಇದ್ದದ್ರಂಗ ಅಂತಿರ್ತಾರೆ. ಅದಕ್ಕೆ ಒಟ್ಟ ಎಲ್ಲನೂ ಹೆಚ್ಚಿಗೆ ಅದಿಲ್ಲ, ಕಾಯಿ ಹೆಚ್ಚಿಗೆ, ನೀರು ಹೆಚ್ಚಿಗೆ, ಎಲ್ಲದಕ್ಕೆ ಯಾಕೆ ಹೆಚ್ಚಿಗೆ ಅಂದ್ರೆ ಭಕ್ತಿ ಹೆಚ್ಚಿಗೆ ಸಲಿಂದ ಎಲ್ಲ ಹೆಚ್ಚಿಗೆ. ಭಕ್ತಿ ಕಡಿಮೆ ಆಯ್ತಂದ್ರೆ ಎಲ್ಲ ಕಡಿಮೆ ಆಗ್ತದೆ. ಅದಕ್ಕೆ ಇವತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿಕ್ಕೆ ನಮಗೂ ಕೂಡ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ಆ ರೇಣುಕ ಯಲ್ಲಮ್ಮ, ಜಮದಗ್ನಿ ದೇವಿ ಎಲ್ಲ ನಮ್ಮ ಊರು ಈ ಊರಿನ ಎಲ್ಲ ಗ್ರಾಮಸ್ಥರು ಆ ಮಾಂತಮ್ಮ ತಾಯಿ ಮಾಡಿರ್ತಕ್ಕಂಥ ಸಂಕಲ್ಪ. ಆಕೆ ನಾ ಅಂದಿದ್ರಂದ್ರೆ ನೀವು ಯಾರು ಬರ್ತಿರ್ಲಿಲ್ಲ. ಆಕೆ ನಾ ಅಂದಿದ್ರಂದ್ರೆ ಯಾರು ಬರ್ತಾರೆ? ಆಕೆ ಎಲ್ಲರಿಗೂ ನೀ ಭಾಳ ಬೇರಿಕತ್ತ, ಎಲ್ಲರಿಗೂ ನೀ ಅಂತ ತಾನು ಕೆಲಸ ಮಾಡ್ಕೊಳಕತ್ತಿರ್ಕ, ಭಾಳ ಹುಷಾರಾಳ ಆಕೆ. ಅಂದ್ರೆ ಆಕಿನ ಭಕ್ತಿ ಭಾಳ ಹುಷಾರದ ಅಂತ ಅರ್ಥ. ನಂದೇನದೇ ಪಾಪ ನಿಮಗೆ ಗೊತ್ತ ಅಂತಾಳ ಆಕೆ, ಮತ್ತೆ ಎಲ್ಲ ಗೊತ್ತದ ಆಕಿ. ಆಕೆ ಏನು ಗೊತ್ತಿಲ್ಲ ಅಂತ ತಗೋಬೇಡ್ರಿ, ಮತ್ತೆ ಎಲ್ಲರಿಗೂ ಹೇಳ್ತಾಳ ಅಂತ ಅಂದ್ಮೇಲೆ ತನಗೇನು ಗೊತ್ತಿರಂಗಿಲ್ಲ. ಹಾ, ಆಕೆ ಎಲ್ಲಾ ಗೊತ್ತಿದ್ರು ಕೂಡ ನನಗೇನು ಗೊತ್ತಿಲ್ಲ ಅಂತ ಅಂತಾಳಲ್ಲ, ಅದೇ ಭಕ್ತಿ. ನಮಗೇನು ಗೊತ್ತಿಲ್ಲ ಅಂತ ಎಲ್ಲ ಗೊತ್ತಿ ಆದನರ ಜಗತ್ತಿನಾಗ ಭಾಳ ಮಂದಿ ಹಾ ಅಂತ ಮಂದಿನ ಭಾಳ. ಅದಕ್ಕೆ ಆ ತಾಯಿಯ ಒಂದು ಆಶೀರ್ವಾದ ಇರಲಿ. ಎಲ್ಲರೂ ಇದು ನಮ್ಮ ಭಕ್ ನಮ್ಮ ಗುಡಿ, ನಮ್ಮೂರು, ನಮ್ಮ ಗ್ರಾಮ ಅಂತಕ್ಕಂಥ ಭಕ್ತಿ ಇಟ್ಟುಕೊಂಡು ನೀವೆಲ್ಲರೂ ನಿಮ್ಮನ್ನೇ ನೀವು ತೊಡಸ್ಕೊಂಡಿರಿ. ಆ ತಾಯಿ ಎಲ್ಲಮ್ಮ ಇವತ್ತಿಲ್ಲಿ ಹೊರಗೆ ಕುಂತಾಳ, ನಾಳೆ ಒಳಗ್ ಕೂಡ್ತಾಳ. ಆಕೆ ಆಕೆ ಒಂದ್ಸಲ ಒಳಗ್ ಕುಂತಂದ್ರ ಇವತ್ತು ರಾತ್ರಿ ಯಾಕೆ ಮನಸ್ ನಿದ್ದೆ ಯಾಕೆ ಮಾಡ್ತಾಳಂದ್ರ ಆಕಿ ಒಂದೇ ದಿವಸ ಮಕ್ಕೊಳ್ಳೋದು, ನಾವು ದಿವಸ ಮಕ್ಕೋತೀವಿ. ಆಕಿ ಇವತ್ತೊಂದ್ ದಿವ್ಸ ಮಕ್ಕೊಂಡ್ರೆ ನಾಳೆಯಿಂದ ಎಚ್ಚರ ಆಗಿರ್ಬೇಕು. ಆಕಿ ನಾಳೆಯಿಂದ ಆಕಿ ಮಕ್ಕೋಬೇಡ್ರಿ. ಆಕಿ ದೇವ್ರು ಮಕ್ಕೊಂಡ್ರೆ ಜಗತ್ತು ಹಾಳಾಂಗಿಲ್ಲ ಅಂತ. ಆಕಿ ಯಾವತ್ತೂ ಜಾಗೃತವಾಗಿರ್ಕೊಂಡು ನಮ್ಮನ್ನ ಕಾಪಾಡ್ಬೇಕಂತ ಶಕ್ತಿ ಆಕಿಗೆ ಅದ. ಈ ಧಾನ್ಯದಲ್ಲಿ ಅಕ್ಕಿಯೊಳಗ ಅಕ್ಕಿನ ಒಂದು ಇವತ್ತು ರಾತ್ರಿ ಮಲಗಿಸ್ಲಕ್ಕಾಗ್ತದ. ಮುಂಜಾನೆ ಕರೆಕ್ಟ್ ಐದು ಗಂಟೆಗೆ ಇವು ನಮ್ಮ ಜಗು ಮತ್ತು ನಮ್ಮ ಬೆಂಗಳೂರಿನಿಂದ ಬಂದಿರತಕ್ಕಂಥ ಪ್ರಭು ಅವರು ಒಳಗಡೆ ಕೂಡಿಸ್ತಾರ. ಇಷ್ಟು ದೇವತೆಯನ್ನು ಒಳಗೆ ಕೂಡಿಸ್ಬೇಕಾದ್ರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಅವ್ರಿಗೆ ನೀವೆಲ್ಲ ಸಹಕಾರ ಮಾಡ್ಬೇಕು, ಅಂದ್ರೆ ಒಳಗೆ ಕೂಡ್ಸಕ್ಕಾಗ್ತದೆ. ದೇವರು ಒಳಗೆ ಕುಂತ್ರೆ ಮುಂದಿನ ಕೆಲಸಗಳು ಪ್ರಾಣ ಪ್ರತಿಷ್ಠೆ ಮಾಡ್ತಕ್ಕಂಥ ಕೆಲಸ ಎಂಟು ಗಂಟೆ ಒಂಬತ್ತು ಗಂಟೆ ನಡೀತಂತಕ್ಕಂಥ ವಿಚಾರವನ್ನು ಹೇಳ್ತಾ, ಮತ್ತೆ ಇನ್ನೂ ಎರಡು ಮೂರು ತಾಸು ಪೂಜೆ ಇರ್ತದೆ, ನೀವೆಲ್ಲರೂ ಸಹಕಾರ ಮಾಡ್ರಿ ಅಂತ ಹೇಳ್ತಾ, ಓಂ ಭದ್ರಂ ಕರ್ಣೇ ವಿಷ್ಣುಯಾಮಿ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯ ಜತ್ರಾಃ ಸ್ತ್ರೀರಂಗೈಸ್ತಷ್ಟುವಾಗಂ ಸ್ವಸ್ತಿ ನೋಭಿಃ ವೃಷೇಮ ದೇವಹಿತಂ ಯದಾಯುಹೋ ನವೋ ನವೋ ಭವತಿಂ ಜಾಯಮಾನೋನಂ ಕೇತುರಾಶಿಸಮಿತ್ಯಗ್ರಂ ಭಾಗಂ ದೇವಭ್ಯಂ ವಿದದತ್ಯಾಯನ ಪ್ರಚಂದ್ರಮಾಸ್ತರತೆ ದೀರ್ಘಮಾಯುಹು. ಇವು ತೀರ್ಥದ ನೀರು ನೀವು ಯಾರನ್ನ ಮನೆಗೆ ಹೋಯ್ತಿದ್ರೆ ಆಮೇಲೆ ಒಯ್ಬೋದು. ಒಂದ್ ಯಾವ್ದಾರ ಬಾಟ್ಲಾಗ ನೀರ್ನಾಗ ಅಲ್ಲಿ ಇಟ್ಟಿರ್ತದ.
आपो हिष्ठा पवमान सुदर्शन इति मन्त्रैः जले अधिवासयेत्।
ततः परं सूक्तां पारायणं कृत्वा धूपदीपनीराजनं सङ्कल्पदीपं कृत्वा
ಪಂಚಮಾನಂ ಪರಮಂಗಲವರ ಆವಿವೇಶ. ಓಂ ಶ್ರೀಮನ್ಮಹಾದೇವತಾಭ್ಯೋ ನಮಃ. ಧ್ಯಾಯಾಮಿ ಧ್ಯಾನಂ ಸಮ ಇಲ್ಲ ನಮಃ. ಪಾಕೆಟ್ ತೋರ್ ಪಾಕೆಟ್. ಸರ್ವದಾ ಸರ್ವಕಾರ್ಯೇಷು ತೇಷಾಂ ಮಂಗಲಂ ಏಷೋ ಭಗವತೋ ಭಗವಾನ್ ಮಂಗಲಾಯತನ
उत्तिष्ठ ब्रह्मणस्पते देवान् यज्ञेन बोधय आयुः प्राणं प्रजां पशून् कीर्तिं यजमानं च वर्धय इति प्रतिमामुत्थाप्य क्षीराधिवासं कुर्यात्। देशकालं सङ्कीर्त्य अस्याः करियल्लम्म देवप्रतिमायाः जमदग्नि ऋषि देवप्रतिमायाः परशुरामदेवप्रतिमायाः नागदेवता प्रतिमायाः कूर्मदेवता प्रतिमायाः शिवलिङ्गदेवप्रतिमायाः अङ्ग प्रत्यङ्ग सन्धि समुत्पन्ना वास्याग्नि कुद्दालाग्नि टङ्काज्ञातपसनिरा टङ्काज्ञातपनिरासमुपह्वये श्रीर्मां सोऽस्मितां हिरण्यप्राकारामार्द्रां ज्वलन्तीं तृप्तां तर्पयन्तीं पद्मे स्थितां पद्मवर्णां त्वामिहोपह्वये श्रियं चन्द्रां प्रभासां यशसा ज्वलन्तीं श्रियं लोके देवपुष्टामुदारां तां पद्मिनीं शरणमहं प्रपद्ये लक्ष्मीर्मे नश्यतां त्वां वृणे। आदित्यवर्णे तपसोऽभिजातो वनस्पतिस्तव वृक्षोत बिल्वः तस्य फलानि तपसा नुदन्ति मायान्तरायाश्च बाह्या अलक्ष्मीः उपैतु मां देवसखः कीर्तिश्च मणिना सह। गन्धद्वारां दुराधर्षां नित्यपुष्टां करीषिणीम् ईश्वरीं सर्वभूतानां त्वामिहोपह्वये श्रियं मनसः काममाकूतिं वाचः सत्यमशीमहि पशूनां रूपमन्नस्य मयि श्रीश्रयतां यशः। कर्दमेन त्वया भूता मयि सम्भव कर्दम श्रियं वासय मे कुले मातरं पद्ममालिनीम्। आपसृजन्तु सिद्धानि तिथ्यै तव समे गृहे निच देवीं मातरं श्रियं वासय मे कुले। आर्द्रां पुष्करिणीं पुष्टिं पिङ्गलां पद्ममालिनीं चन्द्रां हिरण्मयीं लक्ष्मीं जातवेदो महावह। आसदीपाङ्कुरां श्रीमन्मन्दकटाक्ष।